ಸಿಎಂ ಸಿದ್ದರಾಮಯ್ಯ ತಂಟೆಗೆ ಬಂದ್ರೆ ಮಹಿಳಾ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ವಿರುದ್ಧ ದಂಗೆ ಏಳಬೇಕಾಗುತ್ತದೆ ಎಂದು ಸಖರಾಯಪಟ್ಟಣ ಬ್ಲಾಕ್ನ ಮಹಿಳಾ ಘಟಕದ ಅಧ್ಯಕ್ಷೆ ಸೌಂದರ್ಯ ಜಗದೀಶ್ ಎಚ್ಚರಿಕೆ ನೀಡಿದ್ದಾರೆ. ನಗರದ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪಾತ್ರ ಇಲ್ಲದಿದ್ದರೂ ರಾಜಕೀಯ ಷಡ್ಯಂತ್ರ ಮಾಡಿ ಸರ್ಕಾರ ಉರುಳಿಸಲು ಪ್ರತಿಪಕ್ಷಗಳು ಪ್ರಯತ್ನ ಪಡ್ತಿದ್ದು, ಮೈಸೂರು ಚಲೋ ಪಾದಯಾತ್ರೆ ಮಾಡ್ತಿದ್ದಾರೆ. ಆದ್ರೆ ಇದು ಫಲಿಸೋದಿಲ್ಲ. ಸಿದ್ದರಾಮಯ್ಯ ಪರ ಮಹಿಳಾ ಕಾಂಗ್ರೆಸ್ ಸದಾ ಇರುತ್ತದೆ. ಬಿಜೆಪಿ, ಜೆಡಿಎಸ್ ಮುಖಂಡರು ಇದೇ ರೀತಿ ಷಡ್ಯಂತ್ರ ಮುಂದುವರೆಸಿದ್ರೆ ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನಿವಾಸಗಳಿಗೆ ಮಹಿಳಾ ಕಾಂಗ್ರೆಸ್ ವತಿಯಿಂದ ಮುತ್ತಿಗೆ ಹಾಕಲಾಗುವುದು ಎಂದು ಸೌಂದರ್ಯ ಎಚ್ಚರಿಕೆ ಕೊಟ್ಟಿದ್ದಾರೆ.
ನಮಸ್ಕಾರ. ಇಂದು ನಾವು ಸಿದ್ದರಾ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ವಿರುದ್ಧ ನಡೆಸ್ತಾ ಇರುವಂತಹ ಪಾದಯಾತ್ರೆಯನ್ನು ವಿರೋಧಿಸಿ ಇಂದು ಚಿಕ್ಕಮಗಳೂರು ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಿರ್ತೇವೆ. ನಿಮಗೆಲ್ಲ ತಿಳಿದಿರೋ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳ ಪಾತ್ರ ಏನೂ ಇರೋದಿಲ್ಲ ಈ ಮೂಡ ಹಗರಣದಲ್ಲಿ. ಅಂಥದ್ರಲ್ಲಿ ಅವರನ್ನು ಏನಾದರೂ ಮಾಡಿ ಅವರ ವಿರುದ್ಧ ಈ ಮೂಡ ಹಗರಣದಲ್ಲಿ ಅವರನ್ನು ಸಿಗಾಕಿಸಿ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ಈ ಸರ್ಕಾರ ಸರ್ಕಾರವನ್ನು ಬೀಳಿಸ್ಬೇಕನ್ನೋ ಉದ್ದೇಶವನ್ನು ಇಟ್ಕೊಂಡು ನಮ್ಮ ವಿರೋಧ ವಿರೋಧ ಪಕ್ಷದ ವಿರೋಧ ಪಕ್ಷಗಳಾದಂಥ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷಗಳು ಎರಡು ಸೇರಿ ಪಾದಯಾತ್ರೆಯನ್ನು ನಡೆಸಿ ಮಾನ್ಯ ರಾಜ್ಯಪಾಲರಿಗೆ ಹೋಗಿ ದೂರನ್ನು ಸಲ್ಲಿಸಿರ್ತಾರೆ. ಅದನ್ನು ವಿರೋಧಿಸಿ ನಾವು ಮಹಿಳೆಯರೆಲ್ಲ ಸಿದ್ದರಾಮಯ್ಯನವ್ರಿಗೆ ಯಾವುದೇ ರೀತಿಯಲ್ಲೂ ಸುಮ್ಮ ಸುಮ್ಮನೆ ತೊಂದರೆ ಕೊಡೋ ಪ್ರಯತ್ನವನ್ನು ಮಾಡಿದರೆ ವಿರೋಧ ಪಕ್ಷದವರು, ನಾವು ಮಹಿಳೆಯರೆಲ್ಲ ದಂಗೆ ಏಳ್ತೀವಿ ಅಂತ ನಾವು ಪಾದಯಾತ್ರೆ ಮೂಲಕ ಅವರಿಗೆ ಉತ್ತರವನ್ನು ಕೊಡ್ತೇವೆ. ಪಾದಯಾತ್ರೆ ಅಷ್ಟೇ ಅಲ್ಲದೆ ಕುಮಾರಸ್ವಾಮಿ ಮತ್ತು ಬಿ ವೈ ವಿಜಯೇಂದ್ರ ಅವರ ಮನೆಗೆ ಮುತ್ತಿಗೆಯನ್ನು ಹಾಕಿ ಮಹಿಳೆಯರೆಲ್ಲ ಅವರನ್ನು ಬೀದಿಗೆ ಎಳೆದು ಅವರ ಭ್ರಷ್ಟಾಚಾರವನ್ನೆಲ್ಲ ಬಯಲಿಗೆ ಎಳ್ತೇವೆ. ಈ ಹಿಂದೆ ಇದ್ದಂತಹ ಹಿಂದೆ ಬಿ ವೈ ವಿಜಯೇಂದ್ರ ಅವರು ತಮ್ಮ ತಂದೆಯವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅವರು ಸಹ ಅವರ ತಂದೆಯ ಸಹಿಯನ್ನು ನಕಲು ಮಾಡಿ ಪಿ ಎಸ್ ಐ ಹಗರಣವನ್ನು ಮಾಡಿರೋದು ಮಾಧ್ಯಮದಲ್ಲೇ ನೋಡಿರ್ತೇವೆ. ಅದಷ್ಟೇ ಅಲ್ಲದೆ ಕುಮಾರಸ್ವಾಮಿ ಅವರು ಇವತ್ತು ಮಾತಾಡಿದಂಥ ಮಾತು ನಾಳೆ ಇರೋದಿಲ್ಲ. ಅಂಥ ವ್ಯಕ್ತಿ, ತಮ್ಮ ಕುಟುಂಬವನ್ನೇ ಅವರು ಸರಿ ಮಾಡ್ಕೊಳಕ್ಕಾಗ್ದಿರುವಂಥ ವ್ಯಕ್ತಿ ಇಂದು ಸಿದ್ದರಾಮಯ್ಯನವ್ರನ್ನ ವಿರುದ್ಧ ಒಂದು ಪಾದಯಾತ್ರೆ ಮಾಡೋದಕ್ಕೆ ಮುಂದೆ ನಾಯಕತ್ವವನ್ನು ವಹಿಸ್ತಾರೆ. ಅದಷ್ಟೇ ಅಲ್ಲದೆ ಅದಷ್ಟೇ ಅಲ್ಲದೆ ವಿಜ್ ಬಿ ವೈ ವಿಜಯೇಂದ್ರ ಅವರು ಪ ಮೊದಲನೇದಾಗಿ ಅವರ ತಂದೆ ಮಾಡಿ ಮಾಡಿದಂತಹ ಕೆಲಸದ ವಿರುದ್ಧ ಪಾದಯಾತ್ರೆ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಯಾಕಂದರೆ ಅವರ ತಂದೆ ಕೇವಲ ಹದಿನೇಳು ವರ್ಷದ ಬಾಲಕಿಯ ಮೇಲೆ ಒಂದು ಬಾಲಕಿ ಮೇಲೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಅವ್ರ ಮೇಲೆ ದೂರು ದಾಖಲಾಗಿ ಈಗ ಅವರು ಅದನ್ನು ಆ ಕಾಯ್ದೆಯ ವಿರುದ್ಧ ಹೋರಾಡ್ತಾ ಇದ್ದಾರೆ. ಆ ಅದರ ಅದರ ಮು ಅದನ್ನು ಖಂಡಿಸಿ ಅವರು ಬೇಕಾದರೆ ಬಿ ವೈ ವಿಜಯೇಂದ್ರ ಅವರು ನಾಯಕತ್ವವನ್ನು ವಹಿಸ್ಕೊಂಡು ಅವರ ವಿರುದ್ಧ ಪಾದಯಾತ್ರೆಯನ್ನು ಮಾಡಲಿ, ದೂರನ್ನು ಸಲ್ಲಿಸಲಿ, ಅವರ ತಂದೆಯನ್ನು ಜೈಲಿಗೆ ಕಳಿಸ್ಲಿ. ಅದನ್ನು ಬಿಟ್ಟು ಸಿದ್ದರಾಮಯ್ಯನವರ ಪಾತ್ರ ಇಲ್ಲದೇ ಇದ್ರೂ ಸಹ ಅವರನ್ನು ಈ ಶೆಡ್ ಈ ಮೂಡಾಗರಣದಲ್ಲಿ ಸಿಗಾಕ್ಸೋ ಪ್ರಯತ್ನವನ್ನು ಯಾಕೆ ಮಾಡ್ತಿದ್ದಾರೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅವರ ಧರ್ಮ ಪತ್ನಿಗೆ ಮೂರನೇ ವ್ಯಕ್ತಿಯಿಂದ ಬಂದಿರುವಂತಹ ನಿವೇಶನವನ್ನು ಉಡುಗೊರೆಯಾಗಿ ಕೊಟ್ಟಿರ್ತಾರೆ ಅವರ ಧರ್ಮ ಪತ್ನಿಗೆ. ಇದರಲ್ಲಿ ಅವರ ಪಾತ್ರ ಏನಿದೆ ಅನ್ನೋದನ್ನು ಎಂಥ ಚಿಕ್ಕ ಮಕ್ಕಳಿಗೂ ಸಹ ಅರ್ಥ ಆಗುತ್ತೆ. ಅಂಥದ್ರಲ್ಲಿ ಇವರು ಯೋಚನಾ ಶಕ್ತಿಯನ್ನೇ ಕಳ್ಕೊಂಡಿದ್ದಾರಾ ಅನ್ನೋದೇ ನನ್ನ ಪ್ರಶ್ನೆ, ದೊಡ್ಡ ಪ್ರಶ್ನೆ ಕಾಡ್ತಾ ಇದೆ. ಅದನ್ನು ಸಹ ಯೋಚನೆ ಮಾಡದೆ ಇಡೀ ರಾಜ್ಯದ ಜನತೆಗೆ ಸುಳ್ಳು ಸಂದೇಶವನ್ನು ಸಾರ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ತಪ್ಪು ಮಾಡಿದ್ದಾರೆ ಅನ್ನೋ ವಿಚಾರವನ್ನು ಇಟ್ಕೊಂಡು ಇವರು ಸುಳ್ಳು ಸಂದೇಶವನ್ನು ಇಡೀ ಕರ್ನಾಟಕದ ಜನತೆಗೆ.